ಫ್ಯಾಮಿಲಿ ಬಂದ ದಿನ, ನಿಮ್ಮ ತಮ್ಮ ಬಂದಂಥ ದಿನ, ಮೇ ಬಿ I think ನಾನು ನೋಡ್ದಂಗೆ ಆ ಪ್ರೋಮೋ ನೋಡಿ ಇಡೀ ಕರ್ನಾಟಕದ ಜನತೆ ಸಣ್ಣ ಮಕ್ಕಳಿಂದ ಹಿಡಿದು ಇಡೀ ವಯಸ್ಸಾದವರು ಕೂಡ ಅತ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಂತಹ ಒಂದು ತುಂಬ ಒಂಥರ ಹೃದಯ ವಿದ್ರಾವಕ ಅಂತಾರಲ್ಲ, ಆ ಥರದ ಒಂದು ಫೀಲಿಂಗ್ ನಮ್ಗಾಗಿದ್ದು. ಮರ್ತು ಬಿಟ್ಟಿದ್ದಾನೆ ನನ್ನ ತಮ್ಮ, ನನ್ನನ್ನು ಗುರುತಿಸ್ತಾ ಇಲ್ಲ ಅಂತ ಹೇಳಿ ನೀವು ಗೋಳಾಡಿದ್ದು ಇನ್ನು ನನ್ನ ಕಣ್ಮುಂದೆ ಹಾಗೇ ಇದೆ. ಆ ಕ್ಷಣ ಹೇಗಿತ್ತು ಮೋಕ್ಷಿತ್ ಅವರೇ? ಎಷ್ಟೋ ದಿನಗಳ ನಂತರ ಯಾವ ಬಿಟ್ಟೇ ಇರಲಾರ್ದಂತಹ ದಿನ, ಅದೇ ಅಲ್ಲಿ ಹೋಗಿ ಅಷ್ಟು ದಿನಗಳ ಕಾಲ ಅವ್ರು ನೋಡೇ ಇಲ್ಲ, ಆ ಕ್ಷಣ ಹೇಗಿತ್ತು ಅಂತ ಹೇಳಿ.
ಮೋಕ್ಷಿತ ತುಂಬ ಸ್ಟ್ರಾಂಗ್.
ಹ್ಮ್.
ಮೋಕ್ಷಿತ ಅಷ್ಟು ಈಸಿಯಾಗಿ ಅಳಲ್ಲ, ಅಷ್ಟು ಈಸಿಯಾಗಿ ಖುಷಿ ವ್ಯಕ್ತಪಡಿಸಲ್ಲ.
ಹ್ಮ್.
ಒಂಥರ ನಂಗೆ ನಮ್ಮ ಮನೇಲಿ ಹೇಳೋರು, ನೀನೊಂಥರ ಮರ ನೀನು, ನಿನ್ಗೇನು ನಿನ್ನಲ್ಲಿ ಎಮೋಷನ್ಸೇ ಇಲ್ಲ ಅಂಥೇಳಿ.
ಹ್ಮ್. ಹ್ಮ್.
ಬಟ್ ಆ ಮನೆ ನನಗೆ ನನ್ನ ಎಮೋಷನ್ಸ್ಗಳನ್ನ ಹೊರಗೆ ಹಾಕ್ತು.
ಹ್ಮ್. ಹ್ಮ್.
ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹಂಗೆ ನಾನು ರಿಯಾಕ್ಟ್ ಮಾಡ್ತೀನಿ ಅಂತ. ಅದು ನನಗೆ ಗೊತ್ತಿಲ್ಲದೆ ಬಂದಂಥ ಒಂದು ರಿಯಾಕ್ಷನ್ಸ್ ಆ್ಯಂಡ್ ಎಮೋಷನ್ಸ್ ಹೊರಗಡೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ವಿಡಿಯೋನ ನಾನು ಬಂದ ಮೇಲೆ ನೋಡಿದೆ.
ಹ್ಮ್.
ಆ ವಿಡಿಯೋ ನೋಡಿದ್ಮೇಲೆ ಅನ್ನಿಸ್ತು,
ಹ್ಮ್.
ಎಂಥ ಒಂದು ಒಳ್ಳೆ ಮೊಮೆಂಟ್ನ ಬಿಗ್ ಬಾಸ್ ನಮಗೆ ಕ್ರಿಯೇಟ್ ಮಾಡಿಕೊಟ್ರಲ್ಲ ಅಂತ ಅನಿಸ್ತು.
ಹ್ಮ್. ಓಕೆ. ಹೇಗಿರುತ್ತೆ ನೀವು ಆಲ್ರೆಡಿ ಯೂಟ್ಯೂಬ್ ಆಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಿ ಎಲ್ಲ ಹೇಳ್ತೀರಾ, ನನ್ನ ಮನೇಲಿ ಹಿಂಗಿರ್ತೀನಿ, ನನ್ನ ತಮ್ಮನ ಜೊತೆ ಹೀಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಳ್ತೀರಾ. ಹೇಗಿರ್ತೀರಾ ನೀವು? ನಮ್ಮ ಕಡೆಯಿಂದ ಹೇಳೋದಾದರೆ ನಿಮ್ಮ ಮತ್ತು ನಿಮ್ಮ ತಮ್ಮನ ಬಾಂಧವ್ಯ, ಮಗ ಅಂತಲೇ ಹೇಳ್ಬೋದು, ಬಾಂಧವ್ಯ ಹೇಗಿರುತ್ತೆ, ಆತ ನಿಮ್ಮ ಜೊತೆ ಇರುವಂಥ ರೀತಿಯ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ನಾನು ಬಿಗ್ ಬಾಸಿಗೆ ಹೋಗೋ ದಿವಸ ಅವ್ನು ಫುಲ್ ಒಂಥರ ಬೇಜಾರಾಗಿ ಹೋಗಿದ್ದ ಫುಲ್ಲು.
ಹ್ಮ್. ಗೊತ್ತಾಗುತ್ತೆ.
ಆ್ಯಂಡ್ ಇಲ್ಲಿ VT shoot ಮಾಡಿದ್ರೆ ಅವ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಹಿಂಗೆ.
ಹ್ಮ್.
ಆ್ಯಂಡ್ ಹಿಂಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ನಾನು ಹೋಗೋ ದಿವಸ ಹಿಂಗೆ ಯಾವತ್ತೂ ಇಲ್ಲದೆ ಇರೋ ಮುಖದ ಹತ್ರ ಮುಖ ತೊಗೊಂಬರ್ತಾ ಇದ್ದಾನೆ, ನಂಗೆ ಮುತ್ತು ಕೊಡು ಅಂತ ಹೇಳಿ.
ಹ್ಮ್.
ಸೊ ಈ ಥರದ್ದೆಲ್ಲ ನಾನು ಫಸ್ಟ್ ಟೈಮ್ ಅವನಲ್ಲಿ ಅದೆಲ್ಲ ನೋಡಿದ್ದು.
ಹ್ಮ್.
ಅಂದರೆ ಆ ಮಗುವಲ್ಲೂ ಒಂದು ಒಳಗಡೆ ಗೊತ್ತಾಗುತ್ತೆ, ಅವನಿಗೂ ಗೊತ್ತಾಗುತ್ತೆ ಅನ್ನೋದು ಗೊತ್ತಾಯಿತು ನನಗೆ.
ಹ್ಮ್.
ಆ ಒಂದು ಫೀಲಿಂಗ್ ಇದೆಯಲ್ಲ, ಒಂಥರ ಚಂದ ಅನಿಸುತ್ತೆ.
ಹ್ಮ್.
ಈಗೇನು ಗೊತ್ತಾ, ನಾವು ಪ್ರೀತಿ ಕೊಟ್ಟರೆ ನಮಗೆ ಪ್ರೀತಿ ಕೊಡ್ತಾರೆ, ನಾವೇನು ಕೊಡ್ತೀವಿ ಬೇರೆಯವರಿಂದ ನಮ್ಗೆ ಅದು ಸಿಗುತ್ತೆ.
ಹೌದು. ಹ್ಮ್.
ಬಟ್ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ಹ್ಮ್.
ಬಟ್ ಇವನಲ್ಲಿ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ.
ಹ್ಮ್.
ಅದೇ ನಿಸ್ವಾರ್ಥ ಪ್ರೀತಿ ಅಷ್ಟೆ.
ಹೌದು. ಸೂಪರ್. ನಮ್ಗೆಲ್ರಿಗೂ ಏನು ಗೊತ್ತಾ ಇವಾಗ ಆಸೆ, ನೀವೆಲ್ಲರೂ ನೀವು ನಮ್ಮ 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 ಮನೆಯವರಪ್ಪ, ನಮ್ಮ ಫ್ಯಾಮಿಲಿಯಪ್ಪ ನೀವು ಅಂತ. ನಿಮ್ಗೆ ಅಪ್ಪ ಅಮ್ಮನ ಆಸೆ ಅಂತೆ ನಿಮ್ಗೊಂದು ಮದುವೆ ಮಾಡಬೇಕು, ಅವರು ನಿಮ್ಮನ್ನು ತಾಯಿ ಥರ ಪ್ರೀತಿ ಕೊಡುವಂಥ ಹುಡುಗ ಬೇಕು ಅಂತ ನಮ್ಗೆಲ್ರಿಗೂ ಕೂಡ 100% ಆಸೆ. ನಮಗಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆಗೂ ಕೂಡ ಹೌದು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಗೆ ನಿಮ್ದು ಅದೊಂದೇ ಮದುವೆ ಚಿಂತೆ, ಮಗಳಿಗೊಂದು ಮದುವೆ ಮಾಡ್ಬಿಡ್ಬೇಕಮ್ಮ ಅನ್ನೋ ಚಿಂತೆ ಶುರುವಾಗಿದೆ. ಸೊ ನಿಮ್ಮ ಮದುವೆ ಅಂತ ಇವಾಗ ಎಲ್ಲರೂ ಕರ್ನಾಟಕ ಕಾಯ್ತಾ ಇದೆ, ಮೋಕ್ಷಿತ್ ಅವ್ರಿಗೆ ಯಾವ ಹುಡುಗ ಸಿಗಬಹುದು, ಯಾವ ರೀತಿ ಇರಬಹುದು, ಏನೇ ಸಮಸ್ಯೆ ಆದರೂ ನಾವಿದ್ದೀವಿ ಅನ್ನೋ ಥರ ಒಂದು ಫೀಲಿಂಗಲ್ಲಿ ಜನ ಇದ್ದಾರೆ. ನೀವು ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಮದುವೆ ಲೈಫು.
ನಾ ಹೇಳದ್ನಲ್ಲ, go with the flow, go with the flow ಅಷ್ಟೇ.
hmm.
ಅದೇ ನಾನು ಅಂದ್ಕೊಂಡಿರೋ ಥರ ಹುಡುಗ ಸಿಕ್ಕಿದ್ರೆ
ಓಕೆ.
ಮದುವೆ ಮಾಡ್ಕೋತೀನಿ.
ಅನ್ಕೊಂಡಿರೋದಂದ್ರೆ ಅದೇ ತಂದೆ ಅದನ್ನ.
ಅಂದರೆ ಅದೇ ನನ್ನ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡಬೇಕು ಆ್ಯಂಡ್ ನನ್ನ ಫ್ಯಾಮಿಲಿಯಿಂದ ನನ್ನ ದೂರ ಮಾಡಬಾರ್ದು, ನನ್ನ ಕರಿಯರಿಗೆ ಸಪೋರ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ತುಂಬ ಸಿಂಪಲ್ಲಾಗಿರಬೇಕು, ತುಂಬ ಸಿಂಪಲ್ ಹುಡುಗ ಇರಬೇಕು.
ಹ್ಮ್. ಸೂಪರ್. ಹ್ಮ್. ಸಿಗ್ತಾರೆ ಬಿಡಿ. ಎಸ್, ಫ್ರೆಂಡ್ಶಿಪ್ ಅಂತ ಬಂದಾಗ ನೀವು ಗೌತಮಿ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಒಂದಷ್ಟು ಕ್ಲ್ಯಾಶ್ ಆಗಿದ್ರು ಕೂಡ ಮತ್ತೆ ಕನೆಕ್ಟ್ ಆಗ್ತೀರಾ, ಮತ್ತೆ ಒಂದಾಗ್ತೀರಾ, ಮತ್ತೆ ಒಂದಷ್ಟು ಟೈಮ್ಗಳ ಕಾಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಹಾಡು ಹೇಳ್ಕೊಂಡು ಅಥವಾ ಇನ್ನೊಂದೇನೋ ಹೇಳ್ಕೊಂಡು ನಗಾಡ್ಕೊಂಡು ಇದ್ರಿ. ಸೊ ಆ ಬ್ರೇಕಪ್ ಆದಂಥ ಟೈಮು ಆ್ಯಂಡ್ ಮತ್ತೆ ಸರಿ ಹೋದಂಥ ಟೈಮು ಅದೆಲ್ಲವೂ ಕೂಡ ಈಗ ನೆನಪು ಮಾಡಿ ಮೆಲುಕು ಹಾಕೋದಾದರೆ.
ಅದು ಹಾಗೆ ಬ್ರೇಕ್ ಆದಾಗ ಒಂದು ಸ್ವಲ್ಪ ಫೀಲ್ ಆಗಿದ್ದು ಹೌದು. And at the same time ಅಂದರೆ ಒಟ್ಟಿಗೆ ಸೇರಿದಾಗಲೂ ಖುಷಿ ಆಯಿತು.
ಹ್ಮ್.
ನನಗೆ ಎಲ್ಲಿ ಬೇಜಾರಾಗಕ್ಕೆ ಶುರುವಾಯಿತು ಅಂದರೆ, ಗೌತಮಿಯವರು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಮ್.
ನಾಮಿನೇಟ್ ಆದಾಗ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ, ನಾಮಿನೇಟ್ ಆದಾಗಲ್ಲ, ಅದೇ ಲಾಸ್ಟ್ ಫಿನಾಲೆ ಹಿಂದಿನ ವಾರ ಅಲ್ಲ, ಅದ್ರ ಹಿಂದಿನ ವಾರ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಅಂತ ಶುರು ಮಾಡಿದ್ರು. ಆಗ ನನಗೆ ತಡ್ಕೊಳಕ್ಕಾಗಲಿಲ್ಲ.
ಹ್ಮ್.
ಅಂದರೆ ಇಷ್ಟು ವಾರಗಳು ಏನೇ ಮನಸ್ತಾಪ ಇದ್ದರೂ ಅದೇ ಮನೇಲಿ ಇರ್ತಿದ್ವಿ, ಒಬ್ರು ಮುಖ ಒಬ್ರು ನೋಡ್ತಾ ಇದ್ವಿ. ಅವರಲ್ಲೆಲ್ಲೋ ಕೂತಿದ್ರು, ಅವ್ರು ನನ್ನನ್ನು ನೋಡ್ತಾ ಇದ್ದೆ.
ಹ್ಮ್.
ಅವ್ರಿಗೆ ಬೇಜಾರಾದರೂ ನನಗೆ ಗೊತ್ತಾಗೋದು, ಅವ್ರು ಖುಷಿಯಾದರೂ ನಂಗೆ ಗೊತ್ತಾಗೋದು, ಎಲ್ಲೋ ನನ್ನ ಕಣ್ಣಿಗೆ ಕಾಣ್ತಾ ಇದ್ರು ಅವರು.
ಹ್ಮ್.
ಈಗ ಇವ್ರು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಿರೋದು ನೋಡಿ ಅಕಸ್ಮಾತ್ ಆವಾಗ ಒಂಥರ ಭಯ ಶುರುವಾಯಿತು.
ಹ್ಮ್.
ಒಂಥರ ಹೊರಟೋಗ್ಬಿಟ್ರೆ ಅನ್ನೋದೊಂದು ಫೀಲ್ ಆಯಿತು.
ಹ್ಮ್.
ಅದಕ್ಕೆ ಅಂತ ಅತ್ತಿದ್ದೀನಿ ನಾನು ಒಂದ್ಸಲ.
ಹ್ಮ್.
ಸೊ ಬಟ್ಟೆ ಪ್ಯಾಕ್ ಮಾಡ್ಕೊಳತ್ತಿರೋದನ್ನ ನೋಡಿ ಆಗ ಮಂಜಣ್ಣ ಬಂದು ನನ್ನ ಗೌತಮಿನ ಕರ್ಕೊಂಡೋಗಿ ಕೂರಿಸಿ ಮಾತಾಡ್ತಾರೆ.
ಹ್ಮ್.
ಸೊ ಆ ಒಂದು ಇದು ಬೇರೆ ಥರನೇ ಇತ್ತು. ಬಟ್ ಯಾವುದೇ ಎಮೋಷನ್ಸ್ ಆಗಲಿ ಫೇಕ್ ಅಂತೂ ಅಲ್ಲ, ಅಷ್ಟೆ.
ಹ್ಮ್. ಹ್ಮ್. ಖಂಡಿತ ಅದು ಗೊತ್ತಾಗ್ತಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628,
ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.